ಮೇಘಸ್ಫೋಟಕ್ಕೆ ನಲುಗಿದ ಜಮ್ಮು. ಒಂದೇ ದಿನ 380 ಮಿಲಿಮೀಟರ್ ಮಳೆ. ವೀಕ್ಷಕರೇ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಕಳೆದ 5 ದಿನಗಳಿಂದ ಸುರಿಯುತ್ತಿರುವ ಮಳೆ ಮತ್ತೆ ಮುಂದುವರೆದಿದೆ. ಧಾರಾಕಾರ ಮಳೆಗೆ ಸಾಕಷ್ಟು ಅನಾಹುತಗಳು ಸೃಷ್ಟಿಯಾಗಿದ್ದು, ಸಾಕಷ್ಟು ಪ್ರದೇಶಗಳು ಹಾನಿಗೊಳಗಾಗಿವೆ. ತಗ್ಗು ಪ್ರದೇಶದಲ್ಲಿ ನೀರು ನುಗ್ಗಿದ್ದು, ಜನರನ್ನು ತಗ್ಗು ಪ್ರದೇಶದಿಂದ ಸ್ಥಳಾಂತರಿಸುವ ರಕ್ಷಣಾ ಕಾರ್ಯಗಳು ಭರದಿಂದ ಸಾಗ್ತಾ ಇದೆ. ಈ ಎಲ್ಲ ಕೆಲಸಗಳು ನಡೆಯೋ ಹೊತ್ತಿಗಾಗಲೇ ಸುಮಾರು 41ಕ್ಕೂ ಅಧಿಕ ಮಂದಿ ತಮ್ಮ ಉಸಿರು ಚೆಲ್ಲಿದ್ದಾರೆ. ಇಲ್ಲಿನ ಸಾವು ನೋವು, ಗುಡ್ಡ ಕುಸಿತ, ಮಳೆಯ ಪ್ರಮಾಣ ನೋಡಿದ್ರೆ ಒಂದು ಕ್ಷಣ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕು ನೆನಪಿಗೆ ಬರುತ್ತೆ. ಅರೆ, ದೂರದ ಜಮ್ಮು ಕಾಶ್ಮೀರಕ್ಕೂ ಅಲ್ಲಿ ನಡೆಯುತ್ತಿರುವ ಗುಡ್ಡ ಕುಸಿತಕ್ಕೂ ಅಲ್ಲಿ ಬೀಳುತ್ತಿರುವ ಮಳೆಯ ಪ್ರಮಾಣಕ್ಕೂ ನಮ್ಮ ಹೊಸನಗರ ತಾಲೂಕಿಗೂ ಏನು ಸಂಬಂಧ ಅನ್ಕೊಂಡ್ರ? ಸಂಬಂಧ ಇದೆ. ಈಗ ಜಮ್ಮು ಕಾಶ್ಮೀರದಲ್ಲಿ ಸುರಿಯುತ್ತಿರುವ ಮಳೆಗಿಂತ ಹೆಚ್ಚಾಗಿ ನಮ್ಮ ಹೊಸನಗರದಲ್ಲೂ ಮಳೆ ಬೀಳುತ್ತೆ. ಹಾಗಿದ್ರೆ ಇಲ್ಯಾಕೆ ಅಷ್ಟೊಂದು ಸಾವು ನೋವು ಸಂಭವಿಸಲ್ಲ? ಇಲ್ಯಾಕೆ ಗುಡ್ಡ ಕುಸಿತಗಳು ಅತಿ ಹೆಚ್ಚಾಗಿ ನಡೆಯಲ್ಲ? ನಮ್ಮ ಪಶ್ಚಿಮ ಘಟ್ಟಗಳು ಅದ್ಹೇಗೆ ನಮ್ಮ ಮಲೆನಾಡಿಗರ ಭದ್ರ ಕವಚವಾಗಿದೆ ಅನ್ನೋ ವಿಚಾರ ತಿಳಿಬೇಕಾ? ಹಾಗಿದ್ರೆ ಈ ವಿಡಿಯೋ ಕೊನೆಯವರೆಗೂ ನೋಡಿ. ಹೊಸನಗರದಲ್ಲೂ ಸುರಿಯುತ್ತೆ 300 ಮಿಲಿಮೀಟರ್ ಮಳೆ. ಆದರೂ ಆ ರೀತಿಯ ಅನಾಹುತಗಳು ಸಂಭವಿಸಿಲ್ಲ. ಮೇಘಸ್ಫೋಟ, ಜಲದಿಗ್ಬಂಧನ, ನದಿಗಳ ರೌದ್ರ ನರ್ತನ, ಜನಜೀವನ ಅಸ್ತವ್ಯಸ್ತ, ಸಂಚಾರ ಬಂದ್, ಸಾಕಷ್ಟು ಸಾವು ನೋವು, ಒಂದಾ ಎರಡ. ಉತ್ತರ ಭಾರತದ ಸ್ಥಿತಿಯನ್ನ ವರ್ಣಿಸಲು ಪದಗಳೇ ಸಾಲ್ತಾ ಇಲ್ಲ. ಇಲ್ಲಿಯವರೆಗೆ ಸಾವಿನ ಸಂಖ್ಯೆ 41ಕ್ಕೇರಿದೆ. ಇನ್ನು ಕಾಶ್ಮೀರದ ಉಧಂಪುರ್ನಲ್ಲಿ 229 ಮಿಲಿಮೀಟರ್ ಮಳೆಯಾಗಿದ್ರೆ, ಜಮ್ಮುವಿನಲ್ಲಿ 380 ಮಿಲಿಮೀಟರ್ ಮಳೆಯಾಗಿದೆ. ವೀಕ್ಷಕರೇ, ನಾವಿಲ್ಲಿ ಗಮನಿಸಬೇಕಾದ ವಿಷಯ ಅಂದ್ರೆ ನಮ್ಮ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಹೊಸನಗರ ತಾಲೂಕಿನಲ್ಲೂ ಈ ರೀತಿಯ ಮಳೆಯ ಪ್ರಮಾಣ ದಾಖಲಾಗಿದೆ. ಕಳೆದ ಬಾರಿ ಒಂದೇ ದಿನಕ್ಕೆ 320 ಮಿಲಿಮೀಟರ್ಗಿಂತ ಹೆಚ್ಚು ಮಳೆ ಹೊಸನಗರದ ಮಾಸ್ತಿಕಟ್ಟೆ, ಆಗುಂಬೆ ಭಾಗದಲ್ಲಿ ದಾಖಲಾಗಿತ್ತು. ಆದರೆ ಜಮ್ಮು ಕಾಶ್ಮೀರದಲ್ಲಾದ ಭೂಕುಸಿತ, ಸಾವು ನೋವು ಹೀಗೆ ಯಾವುದೇ ರೀತಿಯ ಅಹಿತಕರ ಘಟನೆಗಳು ಸಂಭವಿಸಿರಲಿಲ್ಲ. ನಮ್ಮ ಪಶ್ಚಿಮ ಘಟ್ಟಗಳು ಸಹ ಜಮ್ಮುವಿನ ಬೆಟ್ಟಗುಡ್ಡಗಳ ರೀತಿ ದೈತ್ಯಾಕಾರವಾಗಿದೆ. ಕಡಿದಾದ ಇಳಿಜಾರು, ಜಲಪಾತಗಳು ಹೊಸನಗರ ತಾಲೂಕಿನಲ್ಲಿದೆ. ಆದರೆ ಈ ಭಾಗದ ಪ್ರದೇಶ ಸಮಶೀತೋಷ್ಣ ವಲಯದಿಂದ ಕೂಡಿದೆ. ಸಮಶೀತೋಷ್ಣ ಅಂದರೆ ಬಿಸಿಲು, ಮಳೆ ಮತ್ತು ಚಳಿ ಈ ಮೂರೂ ಪ್ರಮುಖ ಅಂಶಗಳು ಸಮನಾಗಿ ನಡೆಯುತ್ತೆ. ಆದರೆ ಜಮ್ಮು ಕಾಶ್ಮೀರ ಮತ್ತು ಉತ್ತರ ಭಾರತವು ಶೀತವಲಯಗಳ ಪಟ್ಟಿಗೆ ಸೇರುತ್ತೆ. ಅತಿಯಾದ ಶೀತಗಾಳಿ ಮಣ್ಣಿನಲ್ಲಿರುವ ಪದರಗಳನ್ನು ಸಾಕಷ್ಟು ಸಡಿಲಗೊಳಿಸುತ್ತೆ. ಎತ್ತರದ ಪರ್ವತಗಳು ಮಳೆ ಮೋಡಗಳನ್ನು ತಡೆದು ನಿಲ್ಲಿಸುವ ಸಾಮರ್ಥ್ಯ ಹೊಂದಿರುವುದರಿಂದ ಒಮ್ಮೆಲೆ ಇಲ್ಲಿ ಮೇಘಸ್ಫೋಟಗಳು ಸಂಭವಿಸುತ್ತೆ. ಇಲ್ಲಿ ಮಣ್ಣು ಸಡಿಲವಾದ ಕಾರಣವೇ ಸದ್ಯ ಜಮ್ಮು ಕಾಶ್ಮೀರದಲ್ಲಿ ನಡೆಯುತ್ತಿರುವ ಘನಘೋರ ದುರಂತಕ್ಕೆ ಸಾಕ್ಷಿಯಾಗಿದೆ. ಇನ್ನು ನಮ್ಮ ಹೊಸನಗರ ಭಾಗದಲ್ಲಿ ಎಷ್ಟೆಷ್ಟು ಮಳೆಯಾಗುತ್ತೆ, ಯಾಕೆ ಅಲ್ಲಿ ಗುಡ್ಡ ಕುಸಿತ ನಡೆಯೋದಿಲ್ಲ ಎಂದು ತಿಳಿಯೋಣ ಬನ್ನಿ.
ಹೊಸನಗರದ ಮಾಣಿ ಜಲಾಶಯದ ವ್ಯಾಪ್ತಿಯಲ್ಲಿ 24 ಗಂಟೆಯಲ್ಲೇ ಕರ್ನಾಟಕದಲ್ಲೇ ಅತಿ ಹೆಚ್ಚು ಮಳೆಯಾಗಿದೆ. ಸುಮಾರು 307 ಮಿಲಿಮೀಟರ್ ಮಳೆ ಈ ಪ್ರದೇಶದಲ್ಲಿ ದಾಖಲಾಗಿದೆ. ಆದರೆ ಈ ಪ್ರದೇಶ ದಟ್ಟ ಕಾಡು ಮತ್ತು ಗುಡ್ಡಗಳಿಂದ ಕೂಡಿದ್ದು, ಹೆಚ್ಚಿನ ರೀತಿಯ ಗುಡ್ಡ ಕುಸಿತಕ್ಕೆ ಅನುವು ಮಾಡಿಕೊಡೋದಿಲ್ಲ. ಕಾಲಕ್ಕೆ ತಕ್ಕಂತೆ ಬದಲಾಗುವ ಹವಾಮಾನದಿಂದ ಈ ಪ್ರದೇಶ ಕೂಡಿದ್ದು, ಮರಗಳ ಬೇರುಗಳು ಸಾಮಾನ್ಯವಾಗಿ ಮಣ್ಣಿನ ಸವಕಳಿಯನ್ನು ತಪ್ಪಿಸುತ್ತೆ. ಹೀಗಾಗಿ ಜಮ್ಮು ಕಾಶ್ಮೀರದ ರೀತಿಯಲ್ಲಿ ಇಲ್ಲಿ ಮಳೆಯಾದರೂ ಹೆಚ್ಚಿನ ಹಾನಿಯಾಗೋದಿಲ್ಲ. ಒಟ್ಟಾರೆ ಮಲೆನಾಡಿನಲ್ಲೂ ದಾಖಲೆಯ ಪ್ರಮಾಣದಲ್ಲಿ ಮಳೆ ಸುರಿದ್ರೂ ಸಹ ಇದುವರೆಗೆ ಜಮ್ಮುವಿನಲ್ಲಾದಂತಹ ಅನಾಹುತಗಳು ಸಂಭವಿಸಿಲ್ಲ. ಇಲ್ಲಿಯೂ ನದಿ, ಹಳ್ಳ, ಕೊಳ್ಳಗಳು ಪ್ರತಿ ವರ್ಷ ತುಂಬಿ ಹರಿಯುತ್ತವೆ. ಕೆಲ ಗ್ರಾಮಗಳು ದ್ವೀಪಗಳಾಗೋದು ಉಂಟು. ಆದರೂ ಜೀವಹಾನಿಯ ಪ್ರಮಾಣ ಕಡಿಮೆಯಾಗಿದೆ. ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳೋ ಪ್ರದೇಶಗಳನ್ನು ಹೊಸನಗರ ತಾಲೂಕು ಒಳಗೊಂಡಿದೆ. ಹುಲಿಕಲ್ ಘಾಟ್, ಯಡಿಯೂರು, ಮಾಸ್ತಿಕಟ್ಟೆ, ಮಾಣಿ ಜಲಾಶಯದಲ್ಲಿ ಅತಿ ಹೆಚ್ಚು ಮಳೆ ಸುರಿಯುತ್ತೆ. ಆದರೂ ಸಹ ದೊಡ್ಡ ದೊಡ್ಡ ಅನಾಹುತಗಳು ಸಂಭವಿಸದೇ ಇದ್ರೂ ಅಲ್ಲಲ್ಲಿ ಸಣ್ಣ ಪುಟ್ಟ ಭೂಕುಸಿತ ಪ್ರಕರಣಗಳು ವರದಿಯಾಗಿವೆ. News room, Kannada Medium 24x7.